ಹರಿ ಓಂ. ವೀಕ್ಷಕರೇ, ನೀವು ಸಹ ನಿದ್ರಾಹೀನತೆಯಿಂದ ಬಳಲುತ್ತಿದ್ದೀರಾ? ಹಾಗಾದರೆ ಈ ಮೂರು pranayama ವನ್ನು ದಿನನಿತ್ಯ ರಾತ್ರಿ ಮಲಗುವ ಮುನ್ನ ಅಭ್ಯಾಸ ಮಾಡಿ. ಒಬ್ಬ ವ್ಯಕ್ತಿ ಆರೋಗ್ಯದಿಂದಿರಲು ಆಹಾರ ಎಷ್ಟು ಮುಖ್ಯವೋ ಅದೇ ರೀತಿಯಾಗಿ ನಿದ್ರೆ ಕೂಡ ಅಷ್ಟೇ ಮುಖ್ಯ. ಹಿಂದಿನ ದಿನಗಳಲ್ಲಿ ಈ ನಿದ್ರಾಹೀನತೆ ಸಮಸ್ಯೆ ವಯಸ್ಸಾದವರಲ್ಲಿ ಕಾಣಿಸ್ಕೊಳ್ಳುವುದು ಸರ್ವೇ ಸಾಮಾನ್ಯವಾಗಿತ್ತು. ಆದರೆ ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬರಲ್ಲೂ ಈ ನಿದ್ರಾಹೀನತೆ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಹಾಗಾದರೆ ನಿದ್ರಾಹೀನತೆ ಅಂದರೆ ಏನು ಮತ್ತು ಈ ನಿದ್ರಾಹೀನತೆಗೆ ಕಾರಣ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ನಿದ್ರಾಹೀನತೆ ಅಂದರೆ ರಾತ್ರಿ ವೇಳೆ ಸರಿಯಾಗಿ ನಿದ್ರೆ ಬಾರದಿರುವುದೇ ನಿದ್ರಾಹೀನತೆ. ಹಾಗಾದರೆ ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಏನು ಅಂತ ಅಂದರೆ ನಮ್ಮ ಜೀವನ ಶೈಲಿ, ಹಾಗೆ ಜೀವನದ ಒತ್ತಡ, ಆತಂಕ, ಖಿನ್ನತೆ ಇವೇ ನಿದ್ರಾಹೀನತೆಗೆ ಕಾರಣ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ನಿದ್ರಾಹೀನತೆ ಕಡಿಮೆ ಮಾಡಿಕೊಳ್ಳಲು ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೂರು ಅದ್ಭುತವಾದ pranayama ವನ್ನು ಅಭ್ಯಾಸ ಮಾಡೋಣ. ಈ ಮೂರು pranayama ವನ್ನು ನೀವು ರಾತ್ರಿ ಮಲಗುವ ಮುನ್ನ ಅಭ್ಯಾಸ ಮಾಡುವುದರಿಂದ ನಿಮಗಿರುವಂಥ ನಿದ್ರಾಹೀನತೆ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗಾದರೆ ಆ ಮೂರು pranayama ಯಾವುದು ಮತ್ತು ಹೇಗೆ ಅಭ್ಯಾಸ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ದೈನಂದಿನ ಜೀವನದ ಆರೋಗ್ಯಕ್ಕಾಗಿ RR Yoga daily life channel, ನಿಮ್ಮ ಜೊತೆ ನಾನು ಗಣೇಶ್ ಹರಿಕಾಂತ್. ಬನ್ನಿ ವೀಕ್ಷಕರೇ, ಈಗ ನಿದ್ರಾಹೀನತೆ ಸಮಸ್ಯೆಗೆ ನಿವಾರಣೆ ಮಾಡುವಂಥ ಮೂರು pranayama ವನ್ನು ಅಭ್ಯಾಸ ಮಾಡೋಣ. ಮೊದಲನೇ pranayama ಚಂದ್ರಭೇದಿ pranayama. ಈಗ ಚಂದ್ರಭೇದಿ pranayama ವನ್ನು ಅಭ್ಯಾಸ ಮಾಡೋಣ. ಚಂದ್ರಭೇದಿ pranayama ವನ್ನು ಅಭ್ಯಾಸ ಮಾಡಲು ನಿಮ್ಮ ಹೆಬ್ಬೆರಳಿನಿಂದ ಬಲ ಹೊಳ್ಳೆಯನ್ನು ಮುಚ್ಕೊಳ್ಳಿ. ಈಗ ಎಡ ಹೊಳ್ಳೆಯಿಂದ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಹಾಗೆ ತೆಗೆದುಕೊಂಡಿರುವಂಥ ಉಸಿರನ್ನು ಅದೇ ಹೊಳ್ಳೆಯಿಂದ, ಎಡ ಹೊಳ್ಳೆಯಿಂದ ಮತ್ತೆ ನಿಧಾನ ಮತ್ತು ಸಂಪೂರ್ಣವಾಗಿ ಹೊರಹಾಕಿ. ಇದು ಒಂದು ರೌಂಡ್. ಇದೇ ರೀತಿಯಾಗಿ ನೀವು ಈ ಚಂದ್ರಭೇದಿ pranayama ವನ್ನು 10 ಬಾರಿ ಪುನರಾವರ್ತನೆ ಮಾಡಿ. ಈ pranayama ವನ್ನು ನೀವು ರಾತ್ರಿ ಮಲಗುವ ಮುನ್ನ ಪ್ರತಿನಿತ್ಯ ಅಭ್ಯಾಸ ಮಾಡುವುದರಿಂದ ನಿಮ್ಮ ದೇಹದಲ್ಲಿರುವಂಥ ಆತಂಕ, ಒತ್ತಡ, ಆಯಾಸ ಹಾಗೆ ನಿದ್ರಾಹೀನತೆ ಸಮಸ್ಯೆಯನ್ನು ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಈಗ ಎರಡನೇ pranayama ವನ್ನು ಅಭ್ಯಾಸ ಮಾಡೋಣ, bhramari pranayama. ಭ್ರಮರಿ ಅಂದರೆ ದುಂಬಿ, ದುಂಬಿ ರೀತಿಯಲ್ಲಿ ಮಕಾರದ ಉಚ್ಚಾರಣೆಯನ್ನು ಮಾಡ್ತಾ ಈ pranayama ವನ್ನು ಅಭ್ಯಾಸ ಮಾಡೋಣ. ಈ pranayama ವನ್ನು ಅಭ್ಯಾಸ ಮಾಡಲು ನಾವು ಷಣ್ಮುಖ ಮುದ್ರೆಯನ್ನು ಮಾಡ್ಕೊಳ್ಳೋಣ. ಹೆಬ್ಬೆರಳನ್ನು ಕಿವಿಯಲ್ಲಿ, ಹಾಗೆ ತೋರು ಬೆರಳು ನಿಮ್ಮ ಹುಬ್ಬಿನ ಮೇಲೆ, ಮತ್ತು ಮಧ್ಯದ ಬೆರಳು ಎರಡು ಹೊಳ್ಳೆಯ ಮೇಲೆ, ಮೂಗಿನ ಹೊಳ್ಳೆಯ ಮೇಲೆ, ಹಾಗೆ ಉಂಗುರದ ಬೆರಳು ಮೇಲ್ತುಟಿ, ಹಾಗೆ ಕಿರು ಬೆರಳು ಕೆಳ ತುಟಿಯ ಮೇಲೆ ಇಟ್ಕೊಳ್ಳಿ. ಈಗ ಆಳವಾಗಿ ಉಸಿರನ್ನ ತೆಗೆದುಕೊಳ್ಳಿ. ಉಸಿರನ್ನ ಹೊರಹಾಕುವಾಗ ಮಕಾರದ ಉಚ್ಚಾರಣೆಯನ್ನ ಮಾಡಿ. ಈ ರೀತಿಯಾಗಿ ಮಕಾರವನ್ನ ನೀವು 10 ಬಾರಿ ಪುನರಾವರ್ತನೆ ಮಾಡಿ. ಈ ಭ್ರಮರಿ pranayama ವನ್ನು ನಾವು ಅಭ್ಯಾಸ ಮಾಡಿದಾಗ ನಮ್ಮ ಸಂಪೂರ್ಣ ತಲೆಯ ಭಾಗದಲ್ಲಿ ಕಂಪನ ಉಂಟಾಗಿ ನಮಗಿರುವಂಥ ಒತ್ತಡ, ಆಯಾಸ ಹಾಗೂ ಖಿನ್ನತೆಯನ್ನು ನಿವಾರಣೆ ಮಾಡಿಕೊಳ್ಳಲು ಸಹಾಯವಾಗತ್ತೆ. ಈಗ ಮೂರನೇ pranayama ವನ್ನು ಅಭ್ಯಾಸ ಮಾಡೋಣ, ನಾಡಿ ಶೋಧನ pranayama. ನಾಡಿ ಶೋಧನ pranayama ವನ್ನು ಅಭ್ಯಾಸ ಮಾಡಲು ನಾಸಿಕಾಗ್ರ ಮುದ್ರವನ್ನು ಮಾಡ್ಕೊಳ್ಳಿ. ನಿಮ್ಮ ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನು ಮಡ್ಚ್ಕೊಳ್ತಾ, ಹಾಗೆ ನಿಮ್ಮ ಹೆಬ್ಬೆರಳನ್ನು ಬಲಹೊಳ್ಳೆಯ ಮೇಲೆ, ಹಾಗೆ ಉಂಗುರ ಮತ್ತು ಕಿರುಬೆರಳನ್ನು ಎಡಹೊಳ್ಳೆಯ ಮೇಲೆ ಇಟ್ಕೊಳ್ಳಿ. ಈಗ ಮೊದಲು ಸಂಪೂರ್ಣವಾಗಿ ಉಸಿರನ್ನು ಹೊರಹಾಕಿ. ಈಗ ಬಲಹೊಳ್ಳೆಯನ್ನು ಮುಚ್ಚಿ ಎಡಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳಿ. ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳಿ. ಹಾಗೆ ಎಡಹೊಳ್ಳೆಯನ್ನು ಮುಚ್ಕೊಳ್ತಾ ತೆಗೆದುಕೊಂಡಿರುವಂಥ ಉಸಿರನ್ನ ಸಂಪೂರ್ಣವಾಗಿ ಬಲಹೊಳ್ಳೆಯಿಂದ ಹೊರಹಾಕಿ. ಮತ್ತೆ ಬಲಹೊಳ್ಳೆಯಿಂದ ಉಸಿರನ್ನು ತೆಗೆದುಕೊಳ್ಳಿ. ಈಗ ಬಲಹೊಳ್ಳೆಯನ್ನು ಮುಚ್ಚಿ ಎಡಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ಹೊರಹಾಕಿ. ಇದು ಒಂದು ರೌಂಡ್. ಎಡಹೊಳ್ಳೆಯಿಂದ ಉಸಿರನ್ನು ತೆಗೆದುಕೊಳ್ಬೇಕು, ಬಲಹೊಳ್ಳೆಯಿಂದ ಉಸಿರನ್ನ ಹೊರ ಹಾಕಬೇಕು. ಮತ್ತೆ ಬಲಹೊಳ್ಳೆಯಿಂದ ಉಸಿರನ್ನು ತೆಗೆದುಕೊಳ್ಬೇಕು, ಎಡಹೊಳ್ಳೆಯಿಂದ ಉಸಿರನ್ನ ಹೊರ ಹಾಕಬೇಕು. ಇದು ಒಂದು ರೌಂಡ್. ಇದೇ ರೀತಿಯಾಗಿ ನೀವು 10 ಬಾರಿ ಪುನರಾವರ್ತಿಸಿ. ಈ ನಾಡಿ ಶೋಧನ pranayama ವನ್ನು ನಾವು ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹದಲ್ಲಿ 3 ನಾಡಿಗಳಿದ್ದಾವೆ, ಇಡ, ಪಿಂಗಳ ಹಾಗೆ ಸುಷುಮ್ನ. ನಮ್ಮ ನಾಡಿಯನ್ನ ಬ್ಯಾಲೆನ್ಸ್ ಸಮತಲದಲ್ಲಿಟ್ಕೊಳ್ಳಲು ಈ pranayama ಸಹಾಯ ಮಾಡುತ್ತೆ. ಈ pranayama ವನ್ನು ನೀವು ದಿನನಿತ್ಯ ರಾತ್ರಿ ಮಲಗುವ ಮುನ್ನ ಅಭ್ಯಾಸ ಮಾಡೋದ್ರಿಂದ ಸಂಪೂರ್ಣ ದೇಹ ಶಾಂತವಾಗಿ ಒತ್ತಡ, ಖಿನ್ನತೆ, ಆಯಾಸ ನಿವಾರಣೆಯಾಗುತ್ತೆ. ಇದರಿಂದ ನಮಗೆ ಸುಖವಾಗಿ ನಿದ್ರೆ ಮಾಡಲು ಸಹಾಯವಾಗತ್ತೆ.
ಈ ಮೂರು pranayama ವನ್ನು ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿದ್ದೇ ಆದಲ್ಲಿ ನಿಮಗಿರುವಂಥ ನಿದ್ರಾಹೀನತೆ ಸಮಸ್ಯೆಯನ್ನು ಅತ್ಯಂತ ಸರಳವಾಗಿ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬದಿಯಲ್ಲಿ ಕಾಣಿಸ್ತಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಹಾಕುವಂಥ ವಿಡಿಯೋಗಳನ್ನು ನೀವು ನೋಟಿಫಿಕೇಶನ್ ಮುಖಾಂತರ ತಿಳಿದುಕೊಳ್ಬೋದು. ಹರಿ ಓಂ.